ಗೊನೆ ನೋಡ್ತಾ ಇದ್ರಲ್ಲ, ಹಣ್ಣಾಗಿದೆ. ಅಂದರೆ ಪುಟಾಣಿ ಗೊನೆನೇ, ಬಟ್ ಚೆನ್ನಾಗಿ ಹಣ್ಣಾಗಿದೆ ಅಷ್ಟೇ. ಅಮ್ಮ ಕೂತ್ಕೊಂಡಿದ್ದಾರೆ. ಅವರು ಪಾಪ ಇವಾಗ ತೋಟದಿಂದ ನೀರು ಕಟ್ಬಿಟ್ಟು ಒಂದು ಚೀಲ ಏನು ಮೊಟ್ಟೆ ಹೊತ್ಕೊಂಡು ಅವರು ಕೂಡ ಬಂದ್ರು ಇವಾಗ. ನಮ್ಮಮ್ಮ ಹೇಳಿದ ತಕ್ಷಣಕ್ಕೆ ನೀನು ಯಾಕೆ ಕೊಡ್ತು ಪಪ್ಪಾಜಿ. ಸರಿ ಸರಿ, ನಾನು ಮನೆಗೆ ಹೋಗುವೆ ಹಲಸಿನ ಹಣ್ಣು. Good morning, welcome back to All in One kannadathi Sudha vlogs. ಇವತ್ತಿನ ಡೇ ಬಂದು ಯಾವ ಡೇ? ಫ್ರೈಡೇ. ಟ್ರೈಪಾಡ್ ಹುಡುಕ್ತಾ ಇದ್ದೀನಿ, ಎಲ್ಲಿಟ್ಟಿರ್ಬೋದು ನಾನು ಅಂತ ಹೇಳ್ಬಿಟ್ಟು. ಎಷ್ಟು ಹುಡ್ಕಿದ್ರೂ ಸಿಗ್ತಾ ಇಲ್ಲ ಇದು. ಇಲ್ಲಿದೆಯಾ? ಇಲ್ಲ. ಎಲ್ಲೋ ಇಡ್ತೀನ, ಇನ್ನೆಲ್ಲೋ ಹುಡುಕ್ತೀನ. ಅಯ್ಯೋ ಯಪ್ಪ, ಇದು ಹುಡ್ಕೋದೇ ಅಂತ ತಲೆನೋವು. And welcome back. Coffee tea ಎರಡೂ ಕೂಡ ಮಾಡಿದ್ದಾಗಿದೆ. ಇನ್ನಿವಾಗ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಆನಿಯನ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಅಕ್ಕಿ ಎಲ್ಲ ಸ್ವಲ್ಪ ನೆನೆಸಿಟ್ಟಿದ್ದೀನಿ. ಅದನ್ನ ಇವಾಗ ಇದಕ್ಕೆ ಹಾಕಬೇಕು. ಏನು ಕುಕ್ಕರ್ ಸರಿ ಸ್ಟವ್ ಮೇಲಿಟ್ಟು ಕೂಗಿಸ್ಬೇಕು. ಅದು ಬಿಟ್ಟರೆ ನಮ್ಮ ಅತ್ತೆ ಎಲ್ಲ ಹೊರಗಡೆ ಅವತ್ತು ಮಟನ್ ತೊಗೊಂಡಿದ್ರಲ್ಲ ಯುಗಾದಿ ಹಬ್ಬಕ್ಕೆ, ಅದ್ರ ದುಡ್ಡು ಕೊಟ್ಬಿಟ್ಟು ಬರ್ತೀನಿ ಅಂತ ಹೋದರು. ಇಲ್ಲಿಟ್ಟಿದ್ದೀನಿ ಅಂತ ಹೋದರು, ಇನ್ನೂ ಕೂಡ ಬಂದಿಲ್ಲ ಅವರು. ಹಂಗೇನೆ ಊರೊಳಗೆ ಹೋದರೆ ಅವರು ಬರೋದೇ ಇಲ್ಲ. ಇನ್ನು ನನ್ನ ಮಗ ಅಂತೂ ಗೊರಕೆ ತಿಮ್ಮ ಗೊರಕೆ ಹೊಡಿತಾವನೆ. ನಾನು ಅಷ್ಟೇ, ಕೆಲಸ ಇರಲಿ ಇಲ್ಲದೆ ಹೋಗಲಿ ಪಟ್ಟನೆ ಎದ್ಬಿಡೋಣ ಅಂತ ಅನ್ನೋದೇ ಇಲ್ಲ. ನಾನು ನಿದ್ದೆ ಹೊಡ್ಕೊಂಡೇ ಕೂತಿರ್ತೀನಿ. ನಾನು ಎದ್ದಿದ್ದು ಇವತ್ತು 7:15 ಹತ್ತತ್ರ. 7:15ಗೆ ಎದ್ದು ಬ್ಯಾಡ್ರಲ್ಲಿಗೆ ಹೋಗಿ ಹಾಲು ತೊಗೊಂಡು ಬಂದು ಈಗ ಮಾಡ್ತಾ ಅವನಿ ಏನ ಕಾಫಿ ಟೀನ ಎಲ್ಲ ಆಯಿತು. ಹಾಲು ಕಾಯಿಸಿದ್ದು, ಟೀ ಮಾಡಿದ್ದು ಎಲ್ಲ ಮುಗೀತು. ಇವಾಗ ಏನಿದ್ರು ಗುಡ್ಡು ಎದಳಪ್ಪ ಮೇಲೆ, ಎದೆ ಮೇಲೆ. ರಾತ್ರಿ ಅಷ್ಟು ಮಲ್ಕೊಳ್ಳೋದ ನಾನು. ಬೆಳಗ್ಗೆ ಬೇಗ ಬೇಗ ಎದ್ದು ಸ್ವಲ್ಪ ಸೂರ್ಯಂದು ಬೆಳಕೆಲ್ಲ ಬರುತ್ತಲ್ಲ, ಏನು ವಿಟಮಿನ್ ಡಿ ಸಿಗತ್ತೆ ಅಂತಲ್ಲ, ಅಟ್ಲೀಸ್ಟ್ ಅದನ್ನು ತಗೊಳ್ಳೋಣ ಅನ್ನೋದು ಇಲ್ಲ ಆಸಾಮಿ. ಮನೆ ಕಸ ಗುಡಿಸಿ ಎಲ್ಲ ಸೀಟಿ ನೆನ್ನೆ ಸ್ನಾನ ಮಾಡಿದ್ದೀನಿ. ನೋಡೋಣ ಒಂದ್ಸರಿ ಮೈ ತೊಳ್ಕೊಂಡು ದೇವ್ರಿಗೆ ಕಡ್ಡಿ ಈಚಿ ಕೈ ಮುಗಿದು ಸೊ ಮತ್ತಿಕೆರೆಗೆ ಹೋಗೋದಿದೆ ಇವತ್ತು ನಮಗೆ. ಹೋಗ್ಬಿಟ್ಟು ಬರುವೆ. ನಾಳೆ ಸಾಯಂಕಾಲ ಬರ್ತಾರೆ ನಮ್ಮ ಮನೆಯವರು.
ಕರಿಬೇವು ಕಿತ್ಕೊಳ್ಳೋಣ ಅಂತ ಬಂದೀವಿ. ಮೇಲಿದೆ, ಬಟ್ ನನಗೆ ಎಟ್ಕಲ್ಲ, ಹಾಗಾಗಿ ಕೆಳಗಡೆ ಇರೋದನ್ನೇ ಕಿತ್ಕೊಳ್ಳೋಣ. ಕಿತ್ಕೊಂಡು ಪಟ್ಟಂತ ಚಿತ್ರಾನ್ನ ಮಾಡಿಬಿಡೋಣ. ನಮ್ಮ ಅತ್ತೆ ಬರೋಷ್ಟರಲ್ಲಿ ಆಶ್ಚರ್ಯ ಆಗ್ಬಿಡ್ಬೇಕು ನಮ್ಮ ಅತ್ತೆಗೆ, ಓ ಅಂತ. ಎಳೆ ಸೊಪ್ಪು. ಯಾವಾಗಲೂ ನಮ್ಮ ಹಸುಗಳಿಲ್ಲಿರೋವು. ಹಸು ಇಲ್ಲದಿರೋದಕ್ಕಂತೂ ಬೇಜಾರು, ಮತ್ತು ನನಗಿಲ್ಲಿರೋಕ್ಕಿನ್ನೂ ಬೇಜಾರಾಗ್ತಾಯಿದೆ. Because ಅವಾಗ ಕೆಲಸ ಇರ್ತಿತ್ತು. ಕೆಲಸ ಕಡಿಮೆ, ಮೀನ್ಸ್ ಏನೂ ಕೆಲಸ ಇಲ್ಲ ಇಲ್ಲಿ. ಹಸು ಇದ್ದಿದ್ರೆ ಹುಲ್ಲು ತಂದಾಕು, ಸಮಥಿಂಗ್ ಏನಾದ್ರು ಒಂದು ಇರ್ತಾನೆ ಇರ್ತಿತ್ತು, ಆ್ಯಕ್ಟಿವ್ ಆಗಿರ್ತಿದ್ದೆ ಮಾತ್ರ.
ಮೊದಲೆಲ್ಲ ಎರಡು ಹಸು ಇರ್ತಿತ್ತು, ಎರಡು ಹಸು ಒಂದು ಕರು ಅಂತ ಎಕ್ಸ್ಟ್ರಾ ಇರೋದು. ಆವಾಗ ಎಷ್ಟು ಹುಲ್ಲು ತಂದು ಹಾಕಿದ್ರು ಕಡಿಮೆ ಅಂತ ಹೇಳ್ಬೋದಾಗಿತ್ತು. ಯಾಕಂದರೆ ಒಂದೊಂದು ಟೈಮ್ಗೆ ಆ ಹಸುಗಳು 12 ಲೀಟ್ರು, ಎರಡು ಹಸುವಿಂದ ಒಂದು 24-25 ಲೀಟ್ರ್ ಹತ್ರ ಹಾಲು ಬಂದುಬಿಡ್ತಿತ್ತು. ಅಟ್ಲೀಸ್ಟ್ ಅವಾಗ ನಾವು ಸ್ವಲ್ಪ ಹೆಲ್ಪ್ ಮಾಡಿದರೂ ಕೂಡ ನಮ್ಮ ಮಾವವ್ರಿಗೆ ಎಷ್ಟೋ ಬರ್ಡನ್ ಕಡಿಮೆ ಆಗ್ತಿತ್ತು. ಅಂದರೆ ನಮ್ಮ ಮನೆಯವರು ಮತ್ತು ಅಣ್ಣ ಇಬ್ಬರು ಕೂಡ ಮಾಡೋರು. ಬಟ್ ನಾವು ಲೇಡೀಸ್ ಆದವರು ಹೊರಗಡೆ ಕೆಲಸ ಅಷ್ಟು ಹೋಗ್ತಾ ಇರಲಿಲ್ಲ, ಬರೀ ಮನೆ ಕೆಲಸಗಳಷ್ಟೇ ಆಗ್ತಿತ್ತು ನಮ್ಮದು. ಅವ್ರು ಹೆಂಗೆ ಅಂತಂದರೆ ಮಾಡಲಿ ಅಂತಲೇ ಎಕ್ಸ್ಪೆಕ್ಟ್ ಮಾಡೋರು. ಬಟ್ ನಾವೇನಂದರೆ ಅಯ್ಯೋ ಅವ್ರು ಇದಾರಲ್ಲ ಬಿಡು, ಅವ್ರು ಮಾಡ್ಕೊತಾರೆ, ಇನ್ನು ನಾವು ಯಾಕೆ 3 ಜನ 4 ಜನ ಮಾಡ್ತಾರೆ ಹೊರಗಡೆ ಕೆಲಸಗಳನ್ನ, ನಾವು ಒಳಗಡೆ ಕೆಲಸ ಮಾಡ್ಕೊಂಡೆ ಸಾಕು ಅಂತಂದ್ರೆ. ಬಟ್ ಇವಾಗ ನಮ್ಮ ಅತ್ತೆ ಒಬ್ಬರೇ ಅಲ್ವಾ, ಒಂದೇ ಕೈ. ಈಗ ನಮ್ಮ ಮನೆಯವರಾಗಲಿ ಅಣ್ಣ ಆಗಲಿ ವಾರಕ್ಕೊಂದ್ಸರಿ ಬರ್ತಾರೆ, ಆಮೇಲೆ ಅಷ್ಟೇನೆ. ಒಂದೇ ಕೈ ಎಷ್ಟು ಅಂತ ಬಡ್ದಾಡ್ತಾರೆ ಅಂತ ಹೇಳ್ಬಿಟ್ಟು ಹುಲ್ ತಂದು ಹಾಕೋದು, ಹುಲ್ ಕೊಯ್ಯೋದು, ಈ ಥರ ಎಲ್ಲ ಕೆಲಸಗಳನ್ನೂ ಮಾಡ್ತಿದ್ದೆ. ಒಂಥರ ನಾನು ತುಂಬ ಆ್ಯಕ್ಟಿವ್ ಆಗಿ ಸ್ವಲ್ಪ ಜಾಸ್ತಿನೇ ಆ್ಯಕ್ಟಿವ್ ಆಗಿ ಇಟ್ಕೊಂಡಿದ್ದೆ ಅನ್ನೋ ಫೀಲ್ ಆಗ್ತಾಯಿತ್ತು. ಬಟ್ ಇವಾಗ ಹೆಂಗಾಗ್ಬಿಟ್ಟಿದೆ ಹಸು ಮಾರಾದ್ಮೇಲೆ ಅಂದರೆ ಒಂಥರ ಲೇಸಿನೆಸ್ ಫೀಲ್ ಆಗ್ತಾಯಿದೆ. ಅಯ್ಯೋ ಇನ್ನೂ ಇನ್ನು ಸ್ವಲ್ಪ ನಾನು ಇನ್ವಾಲ್ವ್ ಮಾಡ್ಕೋಬೇಕು, ಆ್ಯಕ್ಟಿವ್ ಆಗಿರಬೇಕು ಅಂತ ಅನಿಸುತ್ತೆ.
ಹಣ್ಣಾಗಿದೆ ಅಂದರೆ ಪುಟಾಣಿ ಗೊನೆನೇ, ಬಟ್ ಚೆನ್ನಾಗಿ ಹಣ್ಣಾಗಿದೆ. So one by one one by one ಕಿತ್ಕೊಂಡು ಕಿತ್ಕೊಂಡು ನಾವು ತಿಂದರೆ ಖಾಲಿ ಆಗುತ್ತೆ. ಹಾಗಾಗಿ ನಾನೇ ಕಿತ್ಕೊಂಡು ಕಿತ್ಕೊಂಡೆಲ್ಲ ಖಾಲಿ ಮಾಡಿ ತಿನ್ಕೋಬೇಕು.
ತಿನ್ನಿ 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 ಅಂತ ಹೇಳ್ಬೇಕು. ಕೆಲವು ಮಕ್ಕಳಿಗೆ ಸಿಕ್ಕಿದ್ರೆ ಸಾಕಲ್ಲಪ್ಪ ಅನ್ನಂಗೆ ಇರುತ್ತೆ. ವಾರ ಆಗಿತ್ತು, ನಮ್ಮ ಅತ್ತೆಯವ್ರ ತೋಟದಿಂದ ಕಟ್ ಮಾಡಿಟ್ಟಿದ್ರು. ನಮ್ಮ ಮಾವ ಇದ್ದಿದ್ರಂತೂ ಅವನಿಗೆ ವಿತೌಟ್ ಮಿಸ್ ಪ್ರತಿದಿನ ಬಾಳೆಹಣ್ಣು ಕೊಡಬೇಕು, ಆ ಥರ ಕಟ್ ಮಾಡಿಡೋರು. ಸೊ ನೋಡಿದೆ, ಅದನ್ನು ಕ್ಲೀನ್ ಮಾಡಿಕೊಂಡೆ. ಇದರಲ್ಲಿಲ್ಲ, ಇದರಲ್ಲಿ ಇತ್ತು ಅಷ್ಟೇ, ಇದರಲ್ಲಿಲ್ಲ.
ಸ್ವಲ್ಪ ಆಯ್ತಾ? ಬಿಗ್ ಸೋಫಾದಲ್ಲಿ ಇಲ್ಲ ಅನ್ಸತ್ತೆ.
ಈಗ ಕೊಡ್ತೀನಿ ಕಜ್ಜಾಯ ಅಂದೆ ನಾನು. ಕೆರೆ ಮಡಿಗೆ ನೀರು ಹಾಕಿವಂತೆ ಬಾರವಾ. ಕೆರೆ ಮಡಿಗೆ ನೀರು.
ಸರಿ. Clap, clap, clap.
ನೀನು ಸುಸುಗೆ ಅರ್ಜೆಂಟ್ ಆದರೆ ಎದ್ದಿ ಉಯ್ಬೇಡ. ನೀನು ಉಯ್ದೆ ಹೋಗಿದ ಮೇಲೆ ನೋಡಿ ನಿನ್ನ ಕೈಲೇ ಒಗಸಿಸ್ತೀನಿ, ಗೊತ್ತಿರಲಿ. ಬಕೆಟ್ ತಗೊಂಡೋಗ ನಲ್ಲಿ ಹತ್ರ ಇಡ್ತೀಯಾ? ನಿನ್ನ ಕೈಲಿ ಅವೆಲ್ಲ ಆಗಲ್ಲ ಬಿಡು.
ಹೆಂಗೆ ಅಂದರೆ ಒಂದು 3 ಇಯರ್ಸ್ ಆದಮೇಲೆ ಸ್ವಲ್ಪ ವಾಶ್ರೂಮ್ ಎಲ್ಲ ಮಾಡ್ಕೊಳ್ಳೋದು ಕಡಿಮೆ ಮಾಡಿದ್ದೆ ಬೆಡ್ ಮೇಲೆ. ಇವಾಗ ಮತ್ತೆ ಏನು ಮಾಡಿದ್ದಾನೆ, ರೀಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದಾನೆ. ಅದೇ ಥರ ಬೆಡ್ ಮೇಲೆಲ್ಲ ಸುಸು ಮಾಡ್ಕೊಂಬಿಡೋದು. ಅದು ಹೆಂಗೆ ಅನ್ಸುತ್ತೆ ಅಂದರೆ ನೆಕ್ಸ್ಟ್ ಡೇಗೆ ವಾಶ್ ಮಾಡಿ ಹಾಕ್ಲಿಲ್ಲ ಅಂತಂದರೆ ಒಂಥರ ಅದು ಒಂಥರ ಸ್ಮೆಲ್ ಬರುತ್ತೆ ನೋಡಿ, ಇಷ್ಟ ಆಗಲ್ಲ. ನಾನು ಅದನ್ನು ಪ್ರತಿದಿನ ವಾಶ್ ಮಾಡ್ತೀನ. ಇದು ಅಲ್ಲಿ ಹೋಗೋ ಬರೋರ್ಗೆ ಏನೋ ಒಂಥರ, ಅಂದರೆ ಅಕ್ಕಪಕ್ಕದ ಮನೆಯವ್ರಿಗೆ ಇವಳೇನು ದಿನ ಬೆಡ್ಶೀಟ್ ಒಗಿತಾಳಲ್ಲ, ಮಾಡೋಕ್ಕೆ ಕೆಲಸ ಇಲ್ವಾ ಅನ್ನೋ ಥರ ಅವ್ರು ಥಿಂಕ್ ಮಾಡ್ತಾರೆ. ಬಟ್ ನನ್ನ ಥಿಂಕಿಂಗ್ ಏನಂದರೆ ಅದೇ ಥರ ಬೆಡ್ಶೀಟ್ಗಳನ್ನ ಮತ್ತೆ ಮತ್ತೆ ಹಾಕ್ತಾಯಿದ್ರೆ ಅವರಿಗೆ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗುತ್ತೆ, ಅದರಿಂದ ಬೇರೆ ಥರ ಇನ್ಫೆಕ್ಷನ್ ಅದು ಇದು ಆಗುತ್ತೆ ಅಂತ ನಾನು ವಾಶ್ ಮಾಡ್ತೀನಿ. ಅವರು ಏನು ಯಾವಾಗಲೂ ಒಗಿತಾನೆ ಇರ್ತಿಲ್ಲ, ಅಂದರೆ ಈಗ ಸತ್ತೋದ ಮನೇಲಿ ಬಟ್ಟೆ ಒಗಿತಾರೆ ನೋಡಿ, ಯಾವಾಗಲೂ ಹಂಗೆ ಒಗಿತಿಯಲ್ಲ ಅಂತ ಅಂತಾರೆ. ನಮ್ಮಿದು ಅವ್ರಿಗೆ ಏನು ಗೊತ್ತಾಗುತ್ತೆ? ಬಟ್ ಆ್ಯಕ್ಚುಲಿ ಹಂಗಂದ್ರು, ಒಂದು ಮಾತು ಬಂತು ಹಂಗೂ ಕೂಡ. ನಾನೇನು ಅದನ್ನೇನು ತಲೆಗೆ ಹಾಕೊಳ್ಳಿಲ್ಲ. ಆದರೂ ಅರ್ಥ ಮಾಡ್ಕೋಬೇಕಲ್ವ, ಅವ್ರ ಬಟ್ಟೆ ಅವ್ರ ಇಷ್ಟ, ಅವ್ರು ಒಗೆದ್ರೆ ನನಗೇನು ಕಷ್ಟ ಅನ್ನೋದನ್ನು ರಿಯಾಲಿಟಿ ಅರ್ಥ ಮಾಡ್ಕೋಬೇಕು ಅವರು. ಅಲ್ಲೆಲ್ಲ ಒಗೆದು ಹರಾಕ್ ಒಂದು ಬೆಡ್ಶೀಟ್ ಎತ್ತಷ್ಟರಲ್ಲಿ ಮೈ ಮೂಳೆ ಮುರಿದೋಗುತ್ತೆ, ಅಷ್ಟು ವೆಯ್ಟ್ ಇರುತ್ತೆ ಬೆಡ್ಶೀಟ್ಗಳು, ನಿಮಗೆ ಗೊತ್ತಿರುತ್ತೆ. ಅದೆಲ್ಲ ಒಗೆದು ಒಳಗಡೆ ಬರೋಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಈರುಳ್ಳಿ ಬುಟ್ಟಿ ದಬಾಕ್ಬಿಟ್ಟಿದ್ದೆ ನನ್ನ ಮಗ. ಆ ಈರುಳ್ಳಿ ಬುಟ್ಟಿನೆಲ್ಲ ಸೆಗ್ರಿಗೇಟ್ ಮಾಡಿ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಇದೆಲ್ಲ ಸಪ್ರೇಟ್ ಮಾಡಿ ಕಸ ಗುಡಿಸ್ಕೊಂಡಿದ್ನಲ್ವ, ಮಾಪ್ ಹಾಕ್ತಾಯಿದ್ದೆ ನಾನು ಇವಾಗ. ಮಾಪ್ ಹಾಕ್ಬಿಟ್ರೆ ಇನ್ನು ಅರ್ಧಕ್ಕರ್ಧ ಕೆಲಸ ಕಂಪ್ಲೀಟ್ ಆದಂಗೆ. ಕಸ ಗುಡಿಸಿ ನೆಲ ಸಿಟೋದಿದೆಯಲ್ಲ ನಮ್ಮ ಅತ್ತೆ ಮನೆಯ, ಯಪ್ಪ ಅದಂತೂ ದೊಡ್ಡ ತಲೆನೋವು ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ಮೂಲೆ ಮುಡ್ಕಲೆಲ್ಲ ಬರೀ ಧೂಳು ಜಾಡು ತುಂಬಿ ತುಳುಕ್ತಾ ಇರುತ್ತೆ, ವಾರಕ್ಕೆ ಒಂದೊಂದು ಸರಿ ಕ್ಲೀನ್ ಮಾಡಿದ್ರು ಕೂಡ. ಅದೆಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ಬಟ್ಟೆ ಎತ್ಕೊಳ್ಳೋಣ ಅಂತ ಬಂದೆ. ಬಟ್ಟೆ ಎಲ್ಲ ನೆನ್ನೆ ಒಗ್ದು ಹಾಕಿದ್ದವೆಲ್ಲ ಗರಿ ಗರಿ ಆಗಿಬಿಟ್ಟಿತ್ತು ಒಣಗಿ. ಬಿಸಿಲು ಬೇರೆ ಆಮೇಲೆ ಜಾಸ್ತಿ ಆಗ್ತಾ ಆಗ್ತಾ ಬಿಟ್ಟರೆ ಕಲರೆಲ್ಲ ಫೇಡ್ ಆಗಿಬಿಡತ್ತೆ ಅಂದ್ಬಿಟ್ಟು ಇವಾಗ ಎಲ್ಲ ಬಟ್ಟೆಗಳು ಎತ್ಕೋತಾ ಇದ್ದೀನಿ. ಈ ಬಟ್ಟೆ ಎತ್ಕೊಳ್ಳೋಕ್ಕೂ ಒಂದು ಪ್ರಾಬ್ಲಮ್ ಏನಂದರೆ ಕೆಂಜಿಗ, ಹೆವೀ ಕೆಂಜಿಗಗಳು, ಬಟ್ಟೆ ಮುಟ್ಟಕ್ಕೆ ಬಿಡಲ್ಲ. ನಮ್ಮವ ಬಟ್ಟೆ ಇಲ್ಲ ಕೆಂಜಿಗದವ ಬಟ್ಟೆ ಅನ್ನೋಷ್ಟು ಕನ್ಫ್ಯೂಷನ್ ಆಗುತ್ತೆ. ಅಷ್ಟು ಪ್ರೊಟೆಕ್ಟ್ ಮಾಡ್ತವೆ ಬಟ್ಟೆಗಳು ನಾವು.
ಏಯ್ ತಗೋಬಾರ. ಫ್ರೆಂಡ್ಸ್, ಮನೆಗೆ ಕೆಲಸ ಎಲ್ಲ ಮುಗೀತು, ಪೂಜೆ ಕೂಡ ಆಯಿತು. ಇವಾಗ ಸ್ವಲ್ಪ ಹೊರಗಡೆ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಈ ಒಂದು ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಟೈಮ್ ಬಂದು 11:45 ಆಗ್ತಾಯಿದೆ. ಉರಿ ಬಿಸಿಲು, ಉರಿ ಬಿಸಿಲಲ್ಲಿ ಇವಾಗ ಹೋಗಬೇಕು. ಗುಂಡು ಆಟ ಆಡ್ತಾ ಇದ್ದಾನೆ, ನೋಡ್ತಾ ಇದ್ದಾರಲ್ಲ ಅಲ್ಲಿ. ಅಮ್ಮ ಕೂತ್ಕೊಂಡಿದ್ದಾರೆ ನಾಷ್ಟ ಮಾಡಿಬಿಟ್ಟು. ತೋರಿಸ್ದೆ. ತೋರಿಸ್ದೆ. ಅಮ್ಮ ಕೂತ್ಕೊಂಡಿದ್ದಾರೆ. ಅವರು ಪಾಪ ಇವಾಗ ತೋಟದಿಂದ ನೀರು ಕಟ್ಬಿಟ್ಟು ಒಂದು ಚೀಲ ಏನು ಮೊಟ್ಟೆ ಹೊತ್ಕೊಂಡು ಅವರು ಕೂಡ ಬಂದರು. ಇವಾಗ ನಾಷ್ಟ ಮಾಡಿಬಿಟ್ಟು ಕೂತ್ಕೊಂಡು ರೆಸ್ಟ್ ಮಾಡ್ತಾವ್ರೆ ಬಿಸಿಲಲ್ಲಿ. ನಾನು ಇವಾಗ ಹೋಗಿ ಅದೇನು ಕೆಲಸ ಮುಗಿಸ್ಕೊಂಡು ಬರ್ತೀನಿ. ಇನ್ನು ಆದರೆ ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ.
ಕಡೆ. ಸೊ ಫ್ರೆಂಡ್ಸ್, ಹೊರಗಡೆ ಹೋಗ್ಬೇಕು ಅಂತ ಅಂದ್ಕೊಂಡೆ, ಬಟ್ ಅದು ಸ್ವಲ್ಪ ಕ್ಯಾನ್ಸಲ್ ಆಯಿತು. ಹಾಗಾಗಿ ಇವಾಗ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ತಾಯಿದ್ದೆ. ಅಂದರೆ ರಾತ್ರಿದೇ ಮೊಸಪ್ಪಿತ್ತು, ಅನ್ನಕ್ಕಿಟ್ಟೆ. ಹಾಗೆ ಒಂದು ಬರೀ ಮೊಸಪ್ಪು ಅನ್ನ ತಿನ್ನೋಕ್ಕೆ ಒಂಥರ ಬೇಜಾರು ಅನಿಸುತ್ತೆ ಅಂದ್ಬಿಟ್ಟು ಒಂದೆರಡು ಬೋಂಡ ಹಾಕೊಳ್ಳೋಣ ಅಂತ ಹೇಳಿ ನುಗ್ಗೆ ಸೊಪ್ಪು ಆ್ಯಂಡ್ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಬೋಂಡ ಮಾಡ್ತಾಯಿದ್ದೀನಿ. ದೇವ್ರಿಗೆ ಟೀ ಹೇಳ್ದೆ, ಅಮ್ಮ ಅನ್ನ ರೆಡಿ ಆಗೈತೆ ಊಟ ಮಾಡಮ್ಮ ಅಂತ. ನಮ್ಮಮ್ಮ ಬೇಡ ಅಂತಂದರು. ಸೊ ಹಂಗಾಗಿ ಅವ್ರಿಗೆ ಟೀ, ಇನ್ನೊಂದು ಕಡೆ ಒಂದೆರಡು ಬೋಂಡ ಕೊಡೋಣ ಅಂದ್ಬಿಟ್ಟು ಬೋಂಡ ಕೂಡ ಮಾಡ್ತಾಯಿದ್ದೀನಿ. ಏನಾದು ಬೋಂಡಗಳು ಏನೋ ತಿನ್ಬೇಕು ತಿನ್ನಬೇಕು ಅನ್ನಿಸ್ತಾನೆ ಇತ್ತು ನನಗಂತೂ. ಸೊ ಹಾಗಾಗಿ ಬೋಂಡ ಮಾಡಿಬಿಟ್ಟೆ. ಸೊಪ್ಪು ಬೋಂಡ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಈಗ ಟೀ ರೆಡಿ ಆಯಿತು. ಇದು ಹಾಲೊಂದು ಒಂದು ತಟ್ಟೆಗೆ ನೀರು ಹಿಡಿದ್ಬಿಟ್ಟು ಇಟ್ಬಿಡ್ತೀನಿ, ಯಾಕಂದರೆ ಸಮ್ಮರ್ ಅಲ್ವಾ, ಹಾಲು ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಹಿಡಿದು ಬಿಟ್ಟು ಇಟ್ಟು ಬಿಟ್ಟು ಬೆಳಗ್ಗೆ ಹಾಲಲ್ವಾ, ಏನೇ ಕಾಯಿಸಿಟ್ರು ಕೂಡ ಒಂಥರ ಟೀ ಮಾಡಿದಾಗ ಒಂಥರ ತೊದೆ ತೊದೆ ಹಂಗೆ ಆಗ್ಬಿಡುತ್ತೆ. ಹಾಗಾಗಿ ಒಂಚೂರಿದೆ ಕಲಸಿರೋದು, ಜಾಸ್ತಿ ಏನು ಕಲಸಲಿಲ್ಲ, ಜಾಸ್ತಿನೇ ತಿನ್ನಬಾರ್ದು ಅಂತ ಹೇಳಿ. ಈ ಬೋಂಡ ಎಲ್ಲ ಸಾಯಂಕಾಲ ಟೈಮ್ ಚಂದ, ಈವ್ನಿಂಗ್ ಟೈಮಲ್ಲಿ. ಬಟ್ ಇವಾಗ ಬರೀ ಮೊಸಪ್ಪು ಅನ್ನ ತಿನ್ನೋಕೆ ಇಷ್ಟ ಆಗ್ತಾಯಿಲ್ಲ ನನಗೆ ಯಾಕೋ, ಅದಕ್ಕೋಸ್ಕರ ಮಾಡಿದೆ. ಅಮ್ಮಂಗೆ ಹಂಗೂ ಹೇಳಿದ್ದೀನಿ, ಅಮ್ಮ ಒಂದು ಸೇರಷ್ಟು ಚಕ್ಲಿ ಮಾಡಿಸಿ ತಿನ್ನೋಣ ಮಾಡಿಕೊಂಡು ಅಂತ. ಓಕೆ ಅಂದಿದ್ದಾರೆ. ಊಟ ಮಾಡಿಬಿಡ್ತೀನಿ ನಾನು, ಹೊಟ್ಟೆ ಹಸಿತೈತೆ ನನಗೆ. ಸೊಪ್ಪು ಬಿಸಿ ಬಿಸಿ ಅನ್ನ. ರೆಡಿ.
ನರಿ ಅಜ್ಜ ಹಾಕೊಂಡಂಗೆ ಆಚೆ ಆಗೋಗ್ತಾ ಜಾಗ ಮುನ್ಸ್ಕೊಬಿಟ್ರೆ.
ಬಿಸಿ ಸುಡ್ತೈತೆ ಜಾಗ ಬಿಡಂಗೆ.
ಬೋಂಡ ಯವ್ವ ಏನಿದು ಅನ್ನ ಒಂದು.
ಕೈ ಏನೋ ಮಾಡ್ಕೊಂಬಂದವನೇ, ನೋಡ್ತೀನಿ ಅದು ಏನು ಅಂದ್ಬಿಟ್ಟು ತೊಳ್ಕೊಬೇಕು. ಕೈ ತೊಳ್ಕೊಬೇಕು ನನ್ನ ಕೈ.
ನೀನು ಮಾಡ್ಕೊಂತ ಹೇಳಿಲ್ಲ, ನೀನು ಮಾಡ್ಕೊಂತ ಹೇಳಿದ್ದೇನೆ ನಾನು. ಸೋಪ್ ಹಾಕೊಂಡು ತೊಳೆಕೋ ಹೋಗ್ತಾಯಿ. ಹೋಗು, ನಾನೇ ತೊಳೆಯೋಣ.
ಕಾಯಿಸ್ತಾ ಹೋಗಿ ಮಜ್ಜಿಗೆ.
ಅವಳಪ್ಪ ನಾನು ಕಸ್ತೀನಿ.
ಓ
ನೀನು ಹಿಂಗೆ ಹಿಂಗೆ ಮಾಡ್ತಾರ.
ಓಕೆ.
ಕಾಲಡಿ ಮಾಡಿಕೊ.
ಯಾಕಲ ಏನೋ ಬೇಕಾ? ಮತ್ತೆ ದೊಡ್ಡಪ್ಪ ಬರ್ತದೆ, ಫೋನ್ ಮಾಡ್ತೀನಿ ತಡ ದೊಡ್ಡಪ್ಪ ಮಾತು.
ಸುಂದರ ಬಿದ್ದೈತೆ, ಸುಂದರ ಬಿದ್ದೈತೆ.
ಎಷ್ಟು ಸೇರು ಹಾಕ್ತ್ರಿ?
ಒಂದೇ ಸರಿ.
ಸಾಕು ಬಿಡಿ.
ಸಾಕು, ಒಂದೇ ಸರಿ ಸುಮ್ಮನೆ.
ನಮ್ಮಮ್ಮ ಹೇಳಿದ ತಕ್ಷಣಕ್ಕೆ ನೆನೆ ಹಾಕ್ಬಿಡ್ತು ಪಪ್ಪಾಜಿ.
ಹ್ಞೂ, ನೋಡಿ, ಭಾನುವಾರ ನಾಳೆಗೆ ಒಣಕಲ್ಲ, ನಾಳೆಗೆ ಅವಶ್ಕ ಬಂದರೆ ಮಾಡ್ಕೊಂಡಾರ ಮಾಡ್ಕೊತಿ.
ಏನಮ್ಮ?
ಹಾಸ್ಕೊ ಹೋದ್ರೆ ನಾಳೆಗೆ ಮಾಡ್ಕೋಬೋದು.
ಹ್ಞೂ.
ಕಾಯಿಗೆ ಕಿಳಕ್ಕೋತಾರೆ.
ಹ್ಞೂ. ಪಾಪು ಬಿಸಿಲು.
ಅಮ್ಮ.
ವಿದ್ಯೆ ಕಣಲ್ಲೋ, ನಿಜ ಅದು ಬೀಳಿಸ್ತೀಯ ನೀನು, ಗ್ಯಾರಂಟಿ ಬೀಳಿಸ್ತೀಯ, ನಂಗೆ ಗೊತ್ತೈತೆ.
ಅಮ್ಮ, ಇದಿಲ್ಲ, ನಮ್ ಬಿರಾಗಿದೆ.
ಹೊಟ್ಟೆ ಸುಮ್ಮನೆ ಒಂದು
ಹ್ಞೂ ಹ್ಞೂ
ಸುಮ್ಮನೆ ಅಡಿಕೆ.
ಇದೈತಲ್ಲ.
ಹ್ಞೂ.
ಈಗ ಬೀಳಿ.
ಸರಿ.
ಹಾಂ, ಇಲ್ವಲ್ವ, ಮತ್ತೆ ಹಿಡ್ಕೊತೀನಿ ಇವಾಗ.
ಯಾಕೆ ಬಕೆಟ್ ಮಾಡ್ಬಿಟ್ಟು ಆಳಿದೆ?
ಅದು ನೀರು ಬೀಳ್ತಾ ಇತ್ತಲ್ಲ ಅಮ್ಮ, ಅಪ್ಪ ಅವ್ರಿಗೆ ಆರ್ತಾ ಇತ್ತೇನೋ, ಹೀಗೆ ಬಕೆಟ್ ಇಟ್ಟಿರ್ತೀವಿ.
ಹಾಂ, ಎಲ್ಲರೂ.
ಚಿನ್ನಿ, ಅದು ಸುಡ್ತದೆ ಇವಾಗ, ಬಿಸಿಲು ಹೊಡಿತಾದೆ.
ಹ್ಮ್.
ಏನಕ್ಕಂದರೆ ಹಪ್ಪಳ ಹಪ್ಪಳ ಕೊಪ್ಪಳ ಹಪ್ಪಳಕ್ಕೆ ಸೇರಾಗ್ತಮ್ಮ.
ಹಾಂ, ಸರಿ.
ಒಂದು ಹಪ್ಪಳದ ಕತೆ. ಒಂದ್ಸರಿ ಹಿಂಗೆ ಹಪ್ಳಕ್ಕೆ ಇಟ್ಬಿಟ್ಟು ಅದು ಮಾಡೋಕ್ಕೆ ಬರ್ದಲ್ಲೇ 3-4 ದಿವಸ ಹಪ್ಪಳ ಮಾಡಿ ಹಾಳು ಮಾಡಿ, ಅಯ್ಯೋ ದೇವರೇ, ಖಾರದ ಹಪ್ಪಳ ಅಕ್ಕಿ ಹಪ್ಪಳ ಎರಡೂ ಮಾಡಿ ಹಾಳು ಮಾಡಿಬಿಟ್ಟು. ಸೊ ಹಂಗಾಗಿ ಹಪ್ಪಳ ಅಂದರೆ ನಗು ಬರ್ತೈತೆ ನನಗೆ. ಅದು ಹಳಿಕಟ್ಟೆ ಅಪ್ಪ ಇದ್ರವಾಗ. ಅಡಿಕೆ ತೋಟಕ್ಕೆ ನೀರು ಬಿಟ್ಟಿಲ್ಲ ಅಲ್ಲೇ ಒಂದು ವಾರದ ಮೇಲಾಯಿತು. ಏನಕ್ಕಂದರೆ ರೋಟ್ರಿ ಓಡಿಸ್ಬೇಕಂತೆ, ಹಾಗಾಗಿ ನೀರು ಬಿಟ್ಟಿಲ್ಲ. ಫಸ್ಟು ರೋಟ್ರಿ ಓಡಿಸ್ಬಿಟ್ಟು ಆಮೇಲೆ ನೀರು ಬಿಡ್ತಾರಂತೆ. ಫುಲ್ಲು ಸತ್ತೆ ಬೆಳೆದು ನಿಂತು ಬಿಡೈತೆ ನಮ್ಮ ಕಡ್ಕೆ ಗಿಡದಲ್ಲಿ, ನೋಡ್ತಾ ಇದ್ದೀರಲ್ಲ. ಕಾ
ಒಂದು ಎರಡು ಮೂರು.
ಎರಡು ಮೂರಾ?
ಒಂದು.
ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ, ನಮ್ಮ ಗುಂಡಣ್ಣ ಚೋಟ್ ಮೆಣಸಿನ್ಕಾಯಿ,
ಏನ?
ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ,
ನಾನು
ನಮ್ಮ ಗುಂಡಣ್ಣ ಚೋಟ್ ಮೆಣಸಿನ್ಕಾಯಿ. ಸಂಗಮ ಸಂಗಮ. ಹೆವಿ ಬಿಸಿಲು ಹೊಡಿತಾ ಇದೆ, ಹೆವಿ ಬಿಸಿಲು. ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ, ಕಾಯಿ ಚುಪ್ಪು ಎಲ್ಲ ಹಾಕಿದ್ದಾರೆ. ಆ್ಯಂಡ್ ಇಲ್ಲಿ ಹಸುಗಳು ಒಂದೂ ಇಲ್ಲ ನೋಡಿ. ಹಸು ಇದ್ದಾಗ ಎಷ್ಟು ಚೆನ್ನಾಗಿತ್ತು ನಮ್ಮನೆ, ಹಸುಗಳಿಲ್ಲ ಇವಾಗ. ಬರುತ್ತೆ ಹಸು ಒಂದು, ಬಟ್ ಸ್ವಲ್ಪ ಟೈಮ್ ತಗೊತಾ ಇದೆ ಅಷ್ಟೇ ಬರೋದಕ್ಕೆ. ಈ ಕಿಟಕಿ ನೋಡಿದ್ರೆ ಪಕ್ಕದ ಮನೆ ಕಾಣುತ್ತೆ, ಇಟ್ಟಿಗೆ ಮನೆ, ಆಗಿನ ಕಾಲದಲ್ಲಿ ಕಟ್ಟಿರ್ತಾರಲ್ಲ ಇಟ್ಟಿಗೆ ಮನೆ. ಮತ್ತು ಇದು ಹೆಂಚಿನ ಮನೆ, ಮೇಲ್ಗಡೆ ನೋಡೋದಾದರೆ ಹೆಂಚಿನ ಮನೆ ಇದು, ಇಟ್ಟಿಗೆ ಮನೆ ಇದು. ಇಲ್ಲಿಂದ ಸಂಪ್ಲಿಂದನೂ ತೋಟಕ್ಕೆ ಹೋಗ್ಬೋದು, ಅಲ್ಲಿಂದ ಆಗಲ್ಲ ಅಂದರೆ ಹಿಂದೆಗಡೆಯಿಂದನೂ ಹೋಗ್ಬೋದು. ಸೊ ಈ ಕಿಟಕಿಯಿಂದ ನಮ್ಮ ತೋಟ ಹಿಂಗೆ ಕಾಣುತ್ತೆ ಇದ್ದೀರಲ್ಲ. ನಮ್ಮತ್ತೆ ಮನೆ ಇದು. ಈ TV showcase ಬೇಡವಾಗಿತ್ತು, ಸೊ ಹಾಗಾಗಿ ತಂದಿಲ್ಲಿ ಇಟ್ಟಿದ್ದೀವಿ. ಬೇಡವಾಗಿತ್ತು ಅಂದರೆ ಏನೇನು ವಸ್ತುಗಳಿದ್ದು ಅವೆಲ್ಲ ಇಟ್ಕೊಂಡಿದ್ದಾರೆ ನೀಟಾಗಿ. ಮೇಲ್ಗಡೆ ಈ ಥರ ಸಜ್ಜ ಥರ ಮಾಡಿದ್ದಾರೆ, ಬಟ್ ಫುಲ್ ಮಾಡಿಲ್ಲ ಸಜ್ಜನ, ಯಾಕಂದ್ರೆ ಹಸುಗೆ ಫ್ಯಾನ್ ಬೇಕಲ್ವಾ, ಹಾಗಾಗಿ ಸಜ್ಜ ಏನು ಫಿಲ್ ಮಾಡಿಸಿಲ್ಲ ಅವರು, ಹಾಗೆ ಬಿಟ್ಟಿದ್ದಾರೆ.
ಮಧ್ಯಾಹ್ನ ಊಟ ಮಾಡಿದ ಪಾತ್ರೆಗಳೆಲ್ಲ ಇತ್ತಲ್ಲ, ಅದನ್ನು ತೊಳೆದಾಕೊಳ್ತಾ ಇದ್ದೀನಿ. ಆ್ಯಂಡ್ ಏನಂತ ಹೇಳ್ಬೇಕಂದ್ರೆ, ಗುಂಡು ಬೆಂಗಳೂರಿಗಿಂತ ಹಳ್ಳೀಲಿ ಬಂದಮೇಲೆ ಸ್ವಲ್ಪ ಹೆಲ್ತಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತು. ಆಮೇಲೆ ಇಲ್ಲಿದ್ದಾಗ ತುಂಬ ಹುಷಾರು ತಪ್ತಾಯಿದ್ದ, ಊರಿಗೆ ಹೋದ್ಮೇಲೆ ಸ್ವಲ್ಪ ಅದೆಲ್ಲ ಕಡಿಮೆ ಆಯಿತು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಸ್ವಲ್ಪ ಚೆನ್ನಾಗದ ನೋಡೋ ಥರ. ಇಲ್ಲಿದ್ದಾಗ ಎಷ್ಟು ದಿನಸೂರು ಲೈಕ್ ಮೂಳೆ ಬಿಟ್ಕೊಂಡಂಗೆ ಇರೋನು, ಬಟ್ ಊರಿಗೆ ಹೋದ್ಮೇಲೆ ಸ್ವಲ್ಪ ಮೈ ತುಂಬ್ಕೊಂಡಂಗೆ ಕಟ್ಮಸ್ತಾಗಿ ಚೆನ್ನಾಗದ. ನಮ್ಮ ಅತ್ತೆ ಅದನ್ನೇ ಹೇಳ್ತಾಯಿದ್ರು, ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಪುಟ್ ಪುಟ್ಟದಾಗಿ ಪುಟ್ ಪುಟ್ ಅಂದರೆ ಬುಡ್ ಬುಡ್ಡಿಗೆ ಸ್ವಲ್ಪ ಚೆನ್ನಾಗಾದ ಮಗ ಅಂತಂದ್ಬಿಟ್ಟು.
ಹೆವಿ ಕೆಂಚ್ಕ.
ನಮ್ಮ ಸಾಹೇಬ್ರು ಬಟ್ಟೆ ನೋಡಿ ಎಷ್ಟಿದೆ ಫೋಲ್ಡ್ ಮಾಡದೇ ಇರೋದು, ರಾಶಿ ರಾಶಿ ಬಿದ್ದು ಒದ್ದಾಡ್ತೈತೆ. ಇವತ್ತು ಹೆಂಗೋ ನೈಟ್ ಅಡುಗೆ ಮಾಡೋಂಗಿಲ್ವಲ್ಲ, ಫಸ್ಟು ಬಟ್ಟೆ ಎಮ್ಡಿಸೋ ಕೆಲಸನ ಮಾಡಿ ಮುಗಿಸ್ಕೊತೀನಿ. ಅವ್ವ ಬಾರವ ಇಲ್ಲೊಂಚೂರ, ನಾನು ಕಾಳೆ ತಾಕ್ತೀನಿ, ಹೆಲ್ಪ್ ಮಾಡವ. ಸುಮ್ಮನೆ ಪಾಪ ಸ್ವಲ್ಪ, ನಾನು ಪಟ್ ಪಟ್ ಪಟ್ನಿ ಕೆಲಸ ಮುಗಿಸ್ತೀನಿ. ಇಲ್ಲನಾ ಆ ಕಡೆ ಹೋಗ್ಬೇಡ, ದೂರ ಹೊರ್ಟೋಯ್ತದೆ. ಸಾಕ್ಬಿಡು ಸಾಕ್ಬಿಡು ಚಿನ್ನಿ. ಅಯ್ಯೋ ನನ್ನ ಮಗನ ತಲೆ ನೋಡ್ರಪ್ಪ ಎಂತ.
ಒಟ್ಟಿನಲ್ಲಿ ನಾನು ಏನೇ ಒಂದು ಕೆಲಸ ಮಾಡ್ತಿಲ್ಲ, ಒಂದು ಪಾತ್ರೆ ತೊಳಿತಾ ಇರಲಿ, ಪಾತ್ರೆ ತೊಗೊಂಬಂದು ಆರಾಕೋದಾಗಿರ್ಬೋದು, ಈ ಥರ ಕಾಳು ತುಂಬ್ತಾ ಇರಲಿ, ಬಂದು ಸಣ್ಣ ಪುಟ್ಟ ಹೆಲ್ಪ್ ಮಾಡೋದಾಗಿರ್ಬೋದು, ಕಸ ಗುಡಿಸ್ತಾ ಇದ್ದರೆ ಮರ ತಂದು ಅವನೇ ತುಂಬ್ಕೊಳ್ಳೋಕೆ ಟ್ರೈ ಮಾಡೋದು, ಈ ಥರ ಏನೋ ಅವ್ನ ಕೈಲಾಗಿದ್ದೆಲ್ಲ ಮಾಡ್ತಾ ಇರ್ತಾನೆ. ಅಂದರೆ ಮಕ್ಳು ಹಾಗೇನೇ ಇಲ್ಲ, ಸಿಟಿಲಿದ್ದಾಗ ನಾಲ್ಕು ಗೋಡೆ ಮಧ್ಯದಲ್ಲಿ ಇರ್ತಾರೆ, ಒಂಥರ ಅವ್ರಿಗೆ ಬೋರ್ ಅನಿಸ್ತಾ ಇರತ್ತೆ. ನಮಗೆ ಕೆಲಸ ಇರಲ್ಲ ಇಲ್ಲಿ ಹೇಳ್ಬೇಕಾದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ. ಹಳ್ಳಿಗಳ ಕಡೆ ಅಂದರೆ ಕೈ ಕಾಲು ಬಿಟ್ಕೊಂಡು ಆಡ್ಕೊಂಡು ಮಾಡಿಕೊಂಡು ಮನೆಗೆ ಅವ್ರು ಇವ್ರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಮಾತಾಡ್ಸ್ತಾ ಇರ್ತಾರೆ. ಆದ ಬೀದಿಲಿ ಹೋಗೋರೆಲ್ಲ ಏನೋ ಉಂಡಾ ತಿಂದ ಅಂತ ಇರ್ತಾರೆ. ಅವ್ರ ಜೊತೆ ಮಾತಾಡ್ಕೊಂಡು ಎಷ್ಟು ಚುರುಕಾಗ್ತಾರೆ ಮಕ್ಳುಗಳಂತಂದರೆ ನಿಜವಾಗ್ಲೂ ಅದಕ್ಕೆ ಹಳ್ಳೀಲಿ ಬೆಳಿಬೇಕು ಮಕ್ಳುಗಳು, ಆವಾಗಲೇ ಸರಿ ಹೋಗೋದು. ನಾವಂತೂ ಸ್ವಲ್ಪ ದಿನ ಹಳ್ಳಿ, ಸ್ವಲ್ಪ ದಿನ ಸಿಟಿ, ಇದೇ ಥರನೇ ಅವನನ್ನು ಇದು ಮಾಡ್ತಾ ಇದ್ದಾರೆ. ರಜಾ ಬಂದರೆ ಅಂತೂ ನಾವು ಸಿಟಿಲಿ ಇರೋದೇ ಇಲ್ಲ ಬಿಡಿ. ರಜಾ ಮುಗಿಯೋ ತನಕ ಕೂಡ ಹಳ್ಳಿ, ಅದು ಮುಗ್ದಾದ್ಮೇಲೆ ಸ್ಕೂಲ್ ಶುರುವಾಗತ್ತೆ ನಾಳೆಗೆ ಅಂತಂದಾಗಲೇ ನಾವು ಬಂದು ಬೆಂಗಳೂರಲ್ಲೇ ಲ್ಯಾಂಡ್ ಆಗೋದು. ಇವಾಗ ಕಾಳೆ ತಿಕ್ಕಿ ಚೊಪ್ಪೆಲ್ಲ ತುಂಬಿಕ್ಕಿದ್ದಾಯಿತು. ಸ್ವಲ್ಪ ಹೊತ್ತು ಹೊಲ್ದ ಹತ್ರ ಕೊಟ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ.
ತೋಟದ ಹತ್ರ ಬಂದಿದ್ದೀನಿ. ಗುಂಡು ಅಲ್ಲೇ ಇಳ್ಕೊಂಡ. ಅವರು ಇವರು ಪೇಂಟ್ ಮಾಡ್ತಿದ್ರು ನಮ್ಮ ಮನೆಗೆ ಅಣ್ಣ. ಆ ಅಣ್ಣಾರ ಮನೆ ಹತ್ರ ಇರ್ತೀನಿ ನಾನು ಜಾಸ್ತಿ, ಇಲ್ಲಿಗೆಲ್ಲ ಬರಲ್ಲ. ಸೊ ಹಂಗಾಗಿ ನಾನು ಅಲ್ಲೇ ಇರ್ತೀನಿ ಕಣಮ್ಮ ಅಂತಂದ. ಸರಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದೆ. ಮತ್ತು ಅದು ಒಂದು ಎಳ್ನೀರು, ಒಂದು ಐದಾರು ಎಳ್ನೀರು ಕಿತ್ಕೊಂಡೆ. ಇದೊಂದು ಎಳ್ನೀರು ಏನಾಗ್ಬಿಡೈತೆ, ಇಲ್ಲಿ ಸಂಧಿ ಸಿಕ್ಕಾಕೊಂಡ್ಬಿಟ್ಟೈತೆ. ಕಾಣಿಸ್ತಾ ಇದೆಯಾ ನಿಮಗೆ? ಸ್ಕ್ರೀನ್ ಯಾಕೆ ಗಲೀಜಾಗ್ಬಿಟ್ಟೈತೆ. ನೋಡಿ ಅಲ್ಲಿ ಸಿಗಾಕೊಂಡ್ಬಿಟ್ಟೈತಲ್ಲೇ. ಎಷ್ಟು ಟ್ರೈ ಮಾಡಿದ್ರು ಅದನ್ನ ಎತ್ಕೊಳಕ್ಕಾಗ್ತಾಯಿಲ್ಲ. ನೋಡೋಣ, ಇವತ್ತು ಈ ಎಳ್ನೀರು ಕಿತ್ಕೊಂಡು ಹೋಗ್ತೀನಿ, ಚೆನ್ನಾಗಿದ್ದಾವೆ ನೋಡಿ. ಎಳ್ನೀರು ಎಳ್ನೀರು ನಮ್ಮ ಗುಂಡಣ್ಣಂಗೆ ಪ್ರತಿದಿನ ಎಳ್ನೀರು ಕೊಡೋದಾಗಿದೆ ಇವಾಗ. ಯಾಕಂದರೆ ಸಮ್ಮರ್ ಬೇರೆ ಅಲ್ವಾ, ಅವನು ಹುಷಾರು ತಪ್ಪಿದ್ರೆ ಕಷ್ಟ. 50-60 ಸಾವಿರ ಮಡಿಕೋಬೇಕು. ಅದಕ್ಕೋಸ್ಕರ ಎಳ್ನೀರು ಕಿತ್ಕೊಂಡು ಹೋಗೋದು. ಹಂಗೆ ಹೋಗೋದಕ್ಕೆ ಎಳ್ನೀರಿದ್ದರೆ ಸರಿ, ಇದು ಕಾಯಿ ಬಿದ್ದಿದ್ರೆ ಹುಡುಕೊಂಡು ಹೋಗೋಣ ಬನ್ನಿ. ಕಾಯಿ ಪಾಯಿ ಬಿದ್ದಿರ್ತವೆ. ಹಿಂಗೆ ಈ ಮರದ ಹತ್ರ ಕೀಳೋಣ ಅಂದ್ಕೊಂಡಿದ್ದೀನಿ. ಚೀಲ, ಬ್ಯಾಗ್, ಅಲ್ಲಿ ಕೀ ಇದೆ ಅಲ್ಲ, ಇಲ್ಲೇ ಇರಲಿ. ಅಲ್ಲಿ ಇಲ್ಲಿ ತೊಗೊಂಡೋಗೋದು, ಹಾಕೋದು, ಮರ್ತ್ಕೊಳ್ಳೋದು ಯಾಕೆ? ಹಾಗಾಗಿ ಅಮ್ಮ ಕಾಯಿ ಕೀಳಿಸ್ತಾರಂತೆ ಸಂಡೇ. ಇಡೀ ಮಾಳ ಎಲ್ಲ ಪ್ರಶಾಂತವಾಗೈತೆ. ಎಷ್ಟು ಸೈಲೆಂಟಾಗಿದೆ ಗೊತ್ತಾ ಇವತ್ತು. ಯಪ್ಪ, ಬಟ್ ಕಾಯಿ ಬಿದ್ದಿಲ್ಲ. ಬಿದ್ದಿದ್ರೆ ಅಮ್ಮ ಎತ್ತಿಕ್ಕಿರ್ತಾರೆ ಅಷ್ಟೆ. ಈ ಮುಳುಗಳ್ದೊಂದು ತಲೆನೋವಪ್ಪ, ಬಟ್ಟೆ ಎಲ್ಲ ನ್ಯಾಪ ಹಾಕೊಂಡ್ಬಿಡ್ತಾವೆ ಹಂಗೇನೆ. ನೋಡ್ಕೊಂಡು ಹೋಗೋಣ ಒಂದು ಸ್ವಲ್ಪ ತೋಟನ ಅಂತ ಬಂದರೆ ಎಲ್ಲ ನೆಪಾಕೊಂಡ್ಬಿಡ್ತಾವೆ ಹಂಗೆ. ಅಪ್ಪ ನೋಡಿ, ಕೈಗೆ ಇಟ್ಕೊತಿದ್ದೆ ಎಳ್ನೀರು, ಚೆನ್ನಾಗಿದೆ. ನಿಮ್ಮ ಬರ್ಲು ಮಾಡಕ್ಕೆ ಕೂತ್ಕೊಬಿಟ್ಟಿದ್ದೀರಲ್ಲ ಅಮ್ಮ ನೀವು ಇವತ್ತು?
ಬಾತ್ರೂಮ್ ಎಲ್ಲ ಸೌದಿ ಕರ್ಗ ಹೋಗೋದು.
ಹಾಂ
ಬಾತ್ರೂಮ್ ಕೈ ಬರ್ಲು ಬಾತ್ರೂಮಲ್ಲಿ ಇರೋದು ಎಲ್ಲ ನೋಡಿ.
ಹಾಂ ಹಾಂ
ಅದಕ್ಕೊಂದು ಬರೋಸಿತ್ತ ತಡಿ ಸಣ್ಣ ಸ್ವಲ್ಪ ಮಾಡ್ಕೊಂತ ಕುಂತ್ಕೊಂಡು ಬಂದೋಗಿ ಮಾಡ್ಕೊಂಡೋಗೋಣ ಮನೆ.
ಹಾಂ, ಸರಿ ಸರಿ. ಈಗ ಕಾಯಿ ಕಿತ್ತರೆ ಜವಳ ಎಲ್ಲ ತುಳಿದು ಬಿಡಲ್ವ ಅವರು?
ತುಂಬಿರ್ತಾರೆ ಅವರು ಮ್ಯಾಲ್ ಕತ್ತಾನೆ, ನಾವು ಎತ್ಕೊಳ್ಳುವಾಗ ತುಣಿತೀವಿ, ತುಣಿಬೇಕು, ಹುಷಾರಾಗಿರ್ಕೋಬೇಕು ಕೆಳಗಡೆ ಕಾಲು.
ಹ್ಞೂ ಹ್ಞೂ.
ಇವಾಗಲೇ ತೆಂಗಿನಕಾಯಿ ರೇಟ್ ಎಷ್ಟಿದೆ ಅಂತ ನಿಮಗೂ ಕೂಡ ಗೊತ್ತಿದೆ. ಆ್ಯಂಡ್ ರೈತರಾಗಿ ನಾವುಗಳು ನಮ್ಗಳಿಂದ ಅವ್ರು ತೊಗೊಳ್ಳೋಂಥ 62-63 ರೂಪಾಯಿ 1 kg ತೆಂಗಿನಕಾಯಿ, ಸಿಂಗಲ್ ತೆಂಗಿನಕಾಯಿ ಅಲ್ಲ, 1 kg ಅಂತ kg ಲೆಕ್ಕದಲ್ಲಿ ತೊಗೊತಾರೆ. ನಮ್ಮ ಮಾವ ಆ್ಯಕ್ಚುಲಿ ಇದ್ದಾಗ ಹೇಳೋರು, ಎಳ್ನೀರು ಕೊಟ್ಬಿಡೋಣ ಜಾಸ್ತಿ ರೇಟಿಗೆ ತೊಗೊತಾರೆ ತೊಗೊತಾರೆ ಅಂತ. ಬಟ್ ಆದರೂ ನಮ್ಮ ಮನೆಯವರು ಅಣ್ಣ ಇವರೆಲ್ಲ ಹೇಳೋರು, ಎಳ್ನೀರು ಕೊಟ್ಟಷ್ಟು ತೆಂಗಿನ ಮರಗಳು ಹಾಳಾಗ್ಬಿಡತ್ತೆ ಬೇಡ ಅಂತ ಹೇಳ್ಬಿಟ್ಟು ಹಂಗೆ ಕಾಯಿನೇ ಮಾರೋರು. ಫಸ್ಟೆಲ್ಲ ಉಂಡೆಕಾಯಿ ಮಾರ್ಬಿಡೋರು, ಅವಾಗೆಲ್ಲ ಸಖತ್ತಂದರೆ ಸಖತ್ ಲಾಸ್ ಆಗ್ತಿತ್ತು ನಮಗೆ ಉಂಡೆಕಾಯಿಗಳು. ಈಗ ಬೇಡ ಸುಲ್ಸ್ಬಿಟ್ಟು ಮಾರೋಣ ಅಂತ ಸ್ವಲ್ಪ ಇತ್ತೀಚೆಗೆ ಅವರು ರೂಢಿ ಮಾಡ್ಕೊಳ್ಳೋಣ. ಮೇ ಬಿ ಅಂದರೆ ಉಂಡೆಕಾಯಿ ಹಾಕೋದಕ್ಕಿಂತ ಕಾಯಿ ಸುಲ್ಸಿ ಹಾಕಿದ್ರೆ ಒಂದು ಸ್ವಲ್ಪ ಲಾಭನ ಇವಾಗ ನೋಡ್ತಾ ಇದ್ದಾರೆ. ಎಲ್ಲ ಖರ್ಚು ವೆಚ್ಚ ಎಲ್ಲ ಕರೆದ್ರೂ ಕೂಡ ಒಂದು ಉಳಿಯುತ್ತೆ, ಒಂದು ಸ್ವಲ್ಪ ಉಳಿಯುತ್ತೆ, ಅದನ್ನೆಲ್ಲ ಹೇಳೋದೆಲ್ಲ ಬೇಡ. ಬಟ್ ಲಾಭ ಅಂತೂ ಇದೆ ತೆಂಗಿನಕಾಯಿನಲ್ಲಿ. ಅದಕ್ಕೆ ಔಷಧಿ ಹೊಡೆಯಂಗಿಲ್ಲ, ಇನ್ನೊಂದು ಮತ್ತೊಂದು ಹೇಳಿ ಚೆನ್ನಾಗಿ ನೀರು ಹಾಕ್ಕೊಂಡು ನೀರು ಬಿಟ್ಕೊಂಡು ಗೊಬ್ಬರ ಹಾಕ್ಕೊಂಡು ಸಾಕೊಂಡ್ಬಿಟ್ರೆ ಸಾಕು. ತೆಂಗಿನ ಮರದಲ್ಲೇ ಒಂದು ವರ್ಷಕ್ಕೆ ತೊಗೊಬೋದು ಚೆನ್ನಾಗಿ ಇನ್ಕಮ್ನ. ಮತ್ತೆ ಅವರು ಬೆಳಗ್ಗೆ ನೀರು ಬಿಡ್ತಾರಲ್ಲ ಇಲ್ಲೆಲ್ಲ, ಹಾಗಾಗಿ ಗುಣಿ ಮಾಡದೆ ಬದ ಮಾಡ್ತಾಯಿದ್ರು. ನೀರು ಬಿಟ್ಟರೆ ಒಂದೇ ಕಡೆ ಕೊಂಟಾಗುತ್ತೆ ಅಂತ ಅಂದ್ಬಿಟ್ಟು ಅವರೆಲ್ಲ ಸರಿ ಮಾಡ್ಕೊತಾಯಿದ್ರು.
ಹಾಂ, ಇದೇ ಚಂದ. ಏನಕ್ಕೆ ಬದನೆಕಾಯಿ ಎಣ್ಣೆ ಅಮ್ಮ ಇಡಮ್ಮ.
ನೀರು ಚಂದವಲ್ಲ ಈಗ ತುಂಬ್ಕೊಳ್ಳೋದಂಗೆ ಅಲ್ಲ, ಸಿಪ್ಪೆ ತುಂಬ್ಕೊತೀನಿ, ಬಾಯಿ ಕೊಡ್ತೀನಿ.
ಓಕೆ,
ಗಾಡಿ ಗಾಡಿ ಚೆಕ್ ಮಾಡಿ ಬರೀ ಬರೀ ಹಳ್ಳಿ ಕಿತ್ಕೊಳ್ಳೋದು ಕಟ್ ಮಾಡ್ಕೊಂಡು.
ಹಾಂ ಬಂದೆ ಕಿತ್ಕೋತೀನಿ. ಅದೊಂದು ಮರ ನೋಡ್ಕೊಂಡಿದ್ದೀನಿ, ಕಿತ್ಕೋತೀನಿ. ನಾನು ಇವೆರಡು ಕಿತ್ಕೊಂಡೆ ಸಾಕು, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಬಟ್ ಇಲ್ಲೂ ಇದೆಯಂತೆ. ಪುಟ್ ಪುಟಾಣಿ ಪುಟ್ ಪುಟಾಣಿ ಪುಟ್ ಪುಟಾಣಿ ಬಿಟ್ಟೈತಲ್ಲ, ಕಾಣಿಸ್ತಾ ಇದೆಯಾ? ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇಲ್ಲಿ ನೋಡಿ. ಅಪ್ಪ ಇದು ಯಾಕೋ ಮಲ್ಕೊಂಡೆ ಬಿಟ್ಟೈತೆ ಕೆಳಗಡೆಗೆ.
ಅಣ್ಣಂಗಂತೂ ಈ ಸರಿ ಎಷ್ಟು ಎಳ್ನೀರು ಕುಡ್ಸಿದ್ದೀನಿ ಅಂತಂದರೆ ಅವನಿನ್ನ ಹೆಲ್ತ್ ಅಪ್ಸೆಟ್ ಆಗಲೇಬಾರ್ದು ಅನ್ನೋ ಲೆವೆಲ್ಗೆ ಎಳ್ನೀರು ಕುಡಿಸ್ಬಿಟ್ಟಿದ್ದೀನಿ. ಯಾಕಂದರೆ ಅಷ್ಟೂ ಒಳ್ಳೇದಂತೆ ಎಳ್ನೀರು ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಒಂದು, ಸಾಯಂಕಾಲ ಆದ ತಕ್ಷಣ ಒಂದು, ಹಾಗೆ ರಾನೇ ಕೊಡ್ತೀನಿ, ಅದಕ್ಕೇನು ಮಿಕ್ಸ್ ಮಾಡಲ್ಲ ನಾನು. ಹಾಗಾಗಿ ಇವಾಗ ಒಂದು 5-6 ಎಳ್ನೀರನ್ನ ಕಿತ್ಕೊಂಡು ಹೋಗ್ತಾ ಇದ್ದೀನಿ. ಇದಾಗಿತ್ತು ಸ್ನೇಹಿತರೆ ಇವತ್ತು ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ.
ಕಾಯಿ ಸಿಪ್ಪೆ ಅಲ್ಲಿ ಹಲಸಿನ ತಾರ್ತಾರೆ ನೋಡಿ, ಬಂದರು ಹಲಸಿನ ಮತ್ತು ಬರ್ಲು ಎರಡನ್ನೇ ಎತ್ಕೊಂಬತ್ತವ್ರ. ಕತ್ಲಾಗಿ ಹೋಗಿದೆ, ಆಲ್ಮೋಸ್ಟ್ ಕತ್ಲೆ, ಯಾರೂ ಇಲ್ಲ, ಹೊರಡಬೇಕು. ನಾನು ಮನೆಗೆ ಹೋಗುವೆ, ಹಲಸಿನ ಹಣ್ಣು ಕೊಯ್ಯುವೆ.